ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಒಂದಾಗಿತ್ತು ರೀ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇದು ಅಂತೂ ನಮ್ಮ ಬೋರುಗ ಮೊನ್ನೆ ನಾನು ಲಂಗ ದಾವಣಿ ತಂದಿನಿ ಅಂತ ಹೇಳಿದ್ನಲ್ರಿ. ಇದು ಹೊಲಿಲಾರ್ದೈತ್ರಿ. ಇದು ಅಂದ್ರೆ ಬ್ಲೌಸ ಹೊಲ್ದಿದ್ದು ಬಂದಿದ್ದಿಲ್ಲ, ಹೊಲಿಲಾರ್ದು ಬಂತು. ಮತ್ತು ಗಾಗರ್ ಫಿಟ್ಟಿಂಗ್ ಮಾಡಿದ್ದಿಲ್ಲ ಅದು ಅದು ಅಂದ್ರೆ ಬಾರ್ಡ್ರ್ ಅದೆಲ್ಲ ಬಂದಿತ್ತು, ಅದರ ಫಿಟ್ಟಿಂಗ್ ಏನೂ ಮಾಡಿದ್ದಿಲ್ಲ. ಹಾಗಾಗಿ ಬ್ಲೌಸ ಮತ್ತು ಗಾಗರ್ ಉಣ್ಣಿ ಎರಡು ಫಿಟ್ಟಿಂಗ್ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಇವಾಗ ಹೊಲಿಯತ್ತಿದ್ರಿ. ಬಟ್ ಬ್ಲೌಸ್ ಹೊಲಿಯತ್ತಿದ್ದ. ಅಸ್ತ್ರ ಅಂತೂ ನಾನು ಮ್ಯಾಚಿಂಗ್ ಹಾಕಿದ್ದಿಲ್ಲ ರೀ, ಯಾಕಂದ್ರೆ ಮನ್ಯಾಗಿರೋದು ಮೆತ್ಕಂದ ಬ್ಲೌಸ್ ಹಾಕಿನೇ ಹೊಲಿಯತ್ತಿದ್ದ. ಇಲ್ಲಿ ಅಸ್ತ್ರ ತರಬೇಕಾದ್ರೆ ಅದು ಅಂಗಡಿ ದೂರ ಅದ ರೀ, ಅಲ್ಲಿ ಹೋಗಿ ತರಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆತಂತ ಹೇಳ್ಕೇಸಿಂದ. ಅದ್ರಾಗ ಬೇರೆ ಜಾತ್ರೆ ಬೇರೆ ಐತಲ್ರಿ, ಅದಕ್ಕಾಗಿ ಆ ಜಾತ್ರೆ ಈಗಕ್ಕೆ ಎಲ್ಲ ಆದ್ಮೇಲೆ ಅಂತ ಅಂದ್ಕೊಂಡ್ರೆ ಅಂದ್ರೆ ಈ ವಿಡಿಯೋ ಈ ವಿಡಿಯೋ ಅಂತೂ ಜಾತ್ರೆಕ್ಕಿಂತ ಮೊದ್ಲಿಂದ ಅದ ರೀ. ಆದ್ರೆ ನನಗೆ ಹಿಂದಿನ ಸಹ ವಿಡಿಯೋಸ್ಗಳೆಲ್ಲ ಭಾಳಷ್ಟು ಇದ್ದವು, ಹಂಗಾಗಿ ಕೇಸಿಂದ ಈ ವಿಡಿಯೋ ದೊಡ್ಡಾಗಿ ಅಪ್ಲೋಡ್ ಮಾಡೋದಾಗಲಿಲ್ಲ. ಈಗ ಜಾತ್ರೆ ಆದ್ಮೇಲೆ ವಿಡಿಯೋ ಅಪ್ಲೋಡ್ ಮಾಡತ್ತಿದ್ದ. ಅದಕ್ಕಾಗಿ ಅದ್ರ ಮ್ಯಾಗಿಂದ ಓಡ್ನಿ ಅಂತೂ ಹಸ್ರು ಬಂದೈತ್ರಿ. ಹಂಗಾಗಿ ಕೇಸಿಂದ ಎರಡು ಮ್ಯಾಚ್ ಆತ ಅಂತೇಳಿ ಕೇಸಿಂದ ಹಸ್ರು ಕಲರ್ ಜಂಪರ ಹಾಕಿ ಇವತ್ತು ಲಂಗ ದಾವಣಿಗೆ ಬ್ಲೌಸ್ ಹೊಲಿಯಾಕತ್ತಿದ್ರಿ. ಬ್ಲೌಸ ಸ್ವಲ್ಪ ಅಷ್ಟೇ ಮೀಡಿಯಮ್ ಡಿಸೈನ್ ಮೇಲೆ ಹೊಲಿಬೇಕು. ಯಾವುದೇ ಥರದ ಗ್ರ್ಯಾಂಡಾಗಿ ಡಿಸೈನ್ ಯಾವುದು ಭೀ ಹೊಲಿಬೋದು ರೀ. ಆದ್ರೆ ನನಗೆ ಒಂದು ಸ್ವಲ್ಪ ಗಡ್ಬಡಿ ಭಾಳ ಇತ್ತು. ಇನ್ನೊಂದಿಷ್ಟು ಇದಿಷ್ಟು ಬೋರಿಂದೊಂದು ಬ್ಲೌಸ್ ಹೊಲ್ದ್ರೆ ನನಗೆ ಇನ್ನೂ ಒಂದಿಷ್ಟು ಬ್ಲೌಸ್ಗಳು ಹೊಲಿಯೋವಿದ್ದವು. ಹಂಗಾಗಿ ಕೇಸಿಂದ ಇದೊಂದು ಬಡ ಬಡ ಹೊಲ್ದ್ರೈತೆ ಅಂತ ಹೇಳಿ ಕೇಸಿಂದ ನಾಳೆಗೆ ಉಟ್ಕೋತೀನಿ ನಾ ಅದೇ ಲಂಗ ದಾವಣಿನೇ ಅಲ್ಲಾಗತ್ತಿದ್ರೆ ಹಾಕಿ. ಅದಕ್ಕೆ ಇದು ಅಸ್ತ್ರ ಇದ್ದಿದ್ದಲ್ರಿ, ಹಂಗಾಗಿ ಕೇಸಿಂದ ಭಾಳಷ್ಟು ಕೈ ಹಿಡಿತದ. ಅದ್ರಾಗ ಬೇರೆ ಲೈಟ ಸರಿಯಾಗಿದ್ದು ಅಂದ್ರೆ ಒಂದು ಸ್ವಲ್ಪ ಜಲ್ದಿ ಜಲ್ದಿ ಆಗ್ತದೆ ಬಟ್ಟೆ ಹೊಲಿಯೋದು. ಪೈಡಲ್ ಮೇಲೆ ಹೊಡಿಬೇಕಾದ ಪೈಡಲ್ ಮೇಲೆ ಬಟ್ಟೆ ಹೊಲಿಬೇಕಾದ್ರಂತೂ ಒಂದು ಸ್ವಲ್ಪ ಲೇಟ್ ಆತಲ್ರಿ. ಹಂಗಾಗಿ ಕೇಸಿಂದ ಲೈಟ್ ಏನೋ ಇವತ್ತು ಫುಲ್ ಇದ್ದವು. ಆದ್ರೆ ಇಲ್ಲಿ ಮೈಕ ಜಾತ್ರೆ ಅದಲ್ರಿ, ಈಗ ಪೂರ್ತಿಯಾಗಿ ಫುಲ್ ವಿಡಿಯೋ ಹಾಡನೇ ಬಂದುಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಹಾಡ ಆದ್ರೂ ನನ್ನ ವಿಡಿಯೋದಾಗ ಒಂದು ಸ್ವಲ್ಪ ಸ್ವಲ್ಪ ಹಾಡ ಬಂದವೇನೋ ಗೊತ್ತಿಲ್ಲ. ಅದಕ್ಕಾಗಿ ಪೂರ್ತಿ ಹಾಡ ಅಂತೇಳಿ ಕೇಸಿಂದ ವಯಸ್ಸು ತೆಗೆದ ವಯಸ್ಸು ಅವರ್ ಕೊಳ್ಳ ಕೊಳ್ಳ ಚೌಕೊಳ್ಳ ಇಟ್ಟಿದ್ರು ನಾನು. ಹಿಂದೆ ಬಾರ್ಡ್ರ ಮ್ಯಾಲ ಒಂದು ಸಣ್ಣ ಬಾರ್ಡ್ರ್ ಬಂದಿತ್ತು. ಹಂಗಾಗಿ ಕೇಸಿಂದ ಬಾರ್ಡ್ರ್ ಹಚ್ಚಿ ಈಗ ಯಾರು ಯಾರು ಹಿಂದೆ ಬೆನ್ನಿಗೆ ಬಾರ್ಡ್ರ್ ಹಚ್ಚಿ ಯಾರು ಬ್ಲೌಸ್ ಹೊಲ್ಕೊಳಲ್ ಭೀ ಆ ಥರ ಹಳೆ ಡಿಸೈನ್ ಯಾರು ಬ್ಲೌಸ ಉಟ್ಕೊಳಲ್ ಭೀ ಈಗ ಬೆನ್ನಿಗೆ ಬಾರ್ಡ್ರ್ ಹಚ್ಚಿ ಕೇಸಿಂದ. ಅದಕ್ಕಾಗಿ ಹಿಂದೆ ಬಾರ್ಡ್ರ್ ಹಚ್ಚಿದಿಲ್ಲ ನಾನು, ಸಣ್ಣ ಬ್ರಾ ಬಾರ್ಡ್ರ್ ಬಂದಿತ್ತು ಹಿಂದೆ ಬ್ಲೌಸಿಗೆ ಹಚ್ಚಕ್ಕೆ. ಅದಕ್ಕಾಗಿ ಅದು ಹಿಂದಿಂದೆಲ್ಲ ಪೂರ್ತಿಯಾಗಿ ಬಾರ್ಡ್ರ್ ಕಟ್ ಮಾಡ್ಕೇಸಿಂದ ಬ್ಲೌಸ್ ಹೊಲಿಯತ್ತಿದ್ರು ನಾನು. ಬಾರ್ಡ್ರ್ ಕಟ್ ಮಾಡಿ ಹಿಂದ್ಗಡೆ ಅದೇ ಬಾರ್ಡ್ರ್ಲಿಂತಾನೆ ಹಿಂದೆ ಡಿಸೈನ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ. ಅಂದ್ರೆ ಲೇಸ್ ಅದು ಏನೂ ಹಚ್ಚಿಲ್ಲ ರೀ. ಲೇಸ ಹಚ್ಚಿದ್ರೆ ಒಂದು ಸ್ವಲ್ಪ ದೌಡೆಲ್ಲ ಒಗತಿಗೆ ಬೆಳ್ಳಗಾಗ್ಬಿಡ್ತದಲ್ಲ ರೀ. ಹಂಗಾಗಿ ಕೇಸಿಂದ ಚಲೋ ಲೇಸ್ ತಂದು ಮುತ್ತಿಂದ ಹಚ್ಬೇಕಂದಿದ್ದ. ಆದ್ರೆ ಇದೇ ಬಾರ್ಡ್ರೆ ಮನ್ಯಾಗದಲ್ಲ ಅಂತ ಹೇಳಿ ಕೇಸಿಂದ ಅದೇ ಬಾರ್ಡ್ರ್ಲಿಂತ ಒಂದಿಷ್ಟು ಡಿಸೈನ್ ಮಾಡಿದ್ರಾಯ್ತು ಅಂತೇಳಿ ಈ ಥರ ಇಲ್ಲಿ ಹಿಂದೆ ಬೆನ್ಪಟ್ಟಿಗೆ ಬಾರ್ಡ್ರ್ ಬಂದಿತ್ತು ಅದು ಅದೆಲ್ಲ ಬಾರ್ಡ್ರ್ ಕಟ್ ಮಾಡಿ ತೆಗೆದು ನಾನು ಹಿಂದೆ ಸಾದಾ ಚೌಕಳ ಸಾದಾನೇ ಇಟ್ಟು ಹೊಲಿಯಾಕತ್ತಿದ್ದ. ಅಂದ್ರಗಡೆ ಮತ್ತು ಅದು ಬಾರ್ಡ್ರ್ಲಿಂತನೇ ಏನರ ಒಂದು ಡಿಸೈನ್ ಮಾಡಿದ್ರೆ ಅಂತ ಹೇಳ್ ಹೊಸ್ದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಸಿಂದ ವಿಡಿಯೋ ಅಂತೂ ಸ್ಕಿಪ್ ಮಾಡ್ದೇನೆ ನೋಡಿರಿ. ಇವಾಗ ಎಲ್ಲ ಫಿಟ್ಟಿಂಗ್ ಮಾಡೋದು ಹಿಂದಿಂದ ಮುಂದೆ ಎರಡು ಬ್ಲೌಸ ಫಿಟ್ಟಿಂಗ್ ಮಾಡತ್ತೀರಿ ನಾನು. ತೋಳಂತೂ ಇನ್ನೂ ಫಿಟ್ ಮಾಡಿದ್ದಿಲ್ಲ, ತೋಳ ಫಿಟ್ ಮಾಡೋಕ್ಕೆ ಇನ್ನೂ ಒಂದು ಅರ್ಧ ತಾಸು ಬೇಕು. ಈ ಬ್ಲೌಸ್ ಹೊಲಿಬೇಕಾದ್ರೆ ಇವು ಬಟ್ಟೆ ಅಂತೂ ಒಂದು ಸ್ವಲ್ಪ ಸಿಲ್ಕ್ ಇರ್ತಾವಲ್ಲ ರೀ, ಯಾವುದೇ ಥರದ ಅಸ್ತ್ರ ಹಚ್ಚಿ ಹೊಲಿಬೇಕಾದ್ರೆ ಅಂತೂ ಅಷ್ಟೊಂದು ಕೈ ಹಿಡಿಯಂಗಿಲ್ಲ. ಮತ್ತು ನಾನು ಬ್ಲೌಸ್ ಹಾಕಿದ್ದಲ್ಲ ಇದಕ್ಕೆ, ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಎರಡೂ ಸೆಟ್ ಆಗಲ್ಲ, ಇವು ಜರ್ಲಿಗಿತ್ತಿತ್ತು ಕೈ. ಹಂಗಾಗಿ ಕೇಸಿಂದ ಅಂದ್ರೆ ಈ ಬ್ಲೌಸು ಮ್ಯಾಲಿಂದ ಲಂಗ ದಾವಣಿದು ಬ್ಲೌಸ್ನು ಒಂದು ಸ್ವಲ್ಪ ಸಿಲ್ಕ್ ಇತ್ತು ರೀ, ಅಷ್ಟು ಮೆತ್ತಗಿತ್ತು ಖರೆ, ಅದರ ಸಿಲ್ಕ್ ಇತ್ತು, ಪೂರ್ತಿಯಾಗಿ ಜರ್ಲಿಗಿತ್ತಿತ್ತು ಈ ಥರ. ಇವಾಗ ಎಲ್ಲ ಬ್ಲೌಸ್ ಅಂತೂ ಮೇಲಿಂದ ಫಿಟ್ಟಿಂಗ್ ಮಾಡಿದ್ರನ ಫಿಟ್ಟಿಂಗ್ ಮಾಡಿ ಇವಾಗ ಅದೇನೋ ನಾನು ಹೇಳಿದ್ನಲ್ಲ ರೀ ಬಾರ್ಡ್ರ್ ಇಲ್ಲ ಅಂತ ಕೇಸಿಂದ ಅದೇ ಬಾರ್ಡ್ರ್ಲಿಂತಾನೆ ಸಿಂಪಲಾಗಿ ಒಂದು ಡಿಸೈನ್ ತೊಗೊಳತ್ತಿದ್ದ. ಆ ಡಿಸೈನ್ದಂತೂ ಹೊಲಿಬೇಕಾದ್ರಂತೂ ಡಿಸೈನ್ ಬಟ್ಟೆ ಹೊಲಿಬೇಕಾದ್ರಂತೂ ಯಾವುದೇ ಥರದ ಡಿಸೈನ ಹೊಲಿಲಿಕ್ಕೆ ಬರ್ತದೆ ರೀ. ಆದರೆ ನಾನೇ ಜಾಸ್ತಿ ಈ ಥರ ಯಾವುದು ಮನೆಗೆ ನಾನು ಹೊಲ್ಕೋತೀನಿ ಅಂದ್ರೆ ಭೀನು ಡಿಸೈನ್ ಇಟ್ಟ ಯಾವುದು ಬ್ಲೌಸು ನನಗೆ ಉಡಂಗೆ ಭೀ ಆಗಂಗಿಲ್ಲ. ಅದಕ್ಕಾಗಿ ನಾನು ಯಾವುದು ಬ್ಲೌಸ್ ಸಿಂಪಲಾಗಿ ಹೊಲ್ಕೋತೀನಿ. ಯಾರ್ದಾದರೆ ಹಿಂಗೆ ಹೊಲಿ ಅಂತ ಅಂದರೆ ಇಷ್ಟೇ ಅವ್ರಿಗೆ ಅವ್ರದ್ದು ಇಷ್ಟೇ ಹೊಲ್ಕೊಡ್ತೀನಿ. ನಾನು ಬ್ಲೌಸಿಗಂತೂ ನಾನು ಯಾವ ಥರದ್ದು ಡಿಸೈನ್ ಜಾಸ್ತಿ ಇಟ್ಕೊಳ್ಳೋಂಗಿಲ್ಲ, ಏನೋ ಇಟ್ಕೊಂಡ್ರೆ ಅಟೇ ಸಿಂಪಲಾಗಿ ಡಿಸೈನ್ ಇಡ್ತೀನಿ. ಏಕೆಂದರೆ ಡಿಸೈನ್ ಇಟ್ಟು ಬ್ಲೌಸ ನಾನು ಯಾವತ್ತೂ ವಾಪರಿಸಿಲ್ಲ. ಆದರೆ ಡಿಸೈನ್ ಇದೂ ಹೊಲ್ಕೊಂಡೀನಿ, ಅಷ್ಟೇ ಸಿಂಪಲ್ ಡಿಸೈನ್, ಜಾಸ್ತಿ ಗ್ರ್ಯಾಂಡಾಗಿ ಈ ಥರದ ಬ್ಲೌಸ್ ನನಗೆ ಅಷ್ಟೊಂದು ಸರಿಯಾಗಿ ಅನ್ಸಂಗಿಲ್ಲ. ಇವಾಗ ಬರೀ ಗುಂಡು ಕೊಳ, ರೌಂಡ್ ಕೊಳ ಮತ್ತು ಸಿಂಪಲಾಗಿ ಬ್ಲೌಸ್, ಯಾವುದೇ ಥರ ಗ್ರ್ಯಾಂಡಾಗಿ ಸೀರೆ ಇದ್ರೂ ಕೂಡ ಒಂದು ರೌಂಡಿಂಗ್ ಕೊಳ್ಳ ಆದ್ರೆ ಮಸ್ತ್ನಾಗಿ ಕಾಣ್ತಾರೆ.
ಈ ಸೈಡ ಈ ತರ ಡಿಸೈನ್ ಮಾಡ್ಕೊಂಡೇನ್ರಿ. ಇದೇ ತರ ಈ ಸೈಡ್ ಒಂದು ಡಿಸೈನ್ ಮಾಡ್ಕೊಳ್ತೀನಿ.
ಬರೀ ರೌಂಡ್ ಕೊಳ್ಳ ಇಟ್ಟು ಹೊಲಿದ್ರೂ ಅಷ್ಟು ಚಂದ ಕಾಣಿಸ್ತದೆ.
ಸಿಂಪಲ್ ಆಗಿ ಡಿಸೈನ್ ಮಾಡಿದ್ರಿ, ಇದು ಗ್ರ್ಯಾಂಡ್ ಆಗಿ ಏನ್ ಮಾಡಿಲ್ಲ.
ಡಿಸೈನ್ ಇಡೇಬೇಕಂತೇಳಿ ಏನಿಲ್ಲ, ಚಲೋ ಸೀರೆ ಇರಲಿ, ಸುಮಾರು ಸೀರೆ ಇರಲಿ. ಇವಾಗ ಒಂದು ಸೈಡಿಗೆ ನಾನು ಬ್ಲೌ ಅದೇ ಬಾರ್ಡ್ರ್ ಹಚ್ಕೇಸಿಂದ ಆಚೆಕಡೆ ಸೈಡಿಗೆ ಎಲ್ಲ ಡಿಸೈನ್ ಹಚ್ಚಿದ್ರಿ ನಾನು.
ಬಂದ್ ಮಾಡ್ಕೊ.
ಹಚ್ಚಿ ನಾ ನಡ್ಬರ್ಕ ಬೆನ್ನಿಗೆ ಒಂದು ಸ್ವಲ್ಪ ಅಂದ್ರೆ ಬಣ ಬಣ ಕುಲ್ಲ ಕಾಣಿಸೋ ಥರದ ಬೆನ್ನಂತೂ ಸಹ ಬೆನ್ನು ಪಟ್ಟಿ ಅಂತೂ, ಅದಕ್ಕಾಗಿ ಅದಕ್ಕೊಂದು ಸ್ವಲ್ಪ ಡಿಸೈನ್ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ನಮ್ಮವರು ಹೊಲಿಬೇಕಾದ್ರೇ ಹೇಳಿದಳು, ನಿನ್ನ ಥರ ಅಂತೂ ನನಗೆ ಬ್ಲೌಸ್ ಹೊಲಿಬೇಡವ, ಹಿಂದೆ ನನಗೆ ಡಿಸೈನ್ ಇಟ್ಟು ಹೊಲಿ. ಮತ್ತು ಬಾರ್ಡ್ರ ಭಾಳ ದೊಡ್ಡದು ಬಂದಿತ್ತು ರೀ ಅದು, ಹಾಗಾಗಿ ನಾನು ಫುಲ್ ತೋಳು ಇಟ್ಟು ಹೊಲಿಬೇಕಂದಿದ್ದೆ. ಇವಾಗ ಈ ಸೈಡಿಗೆ ಭೀ ನಾನು ಡಿಸೈನ್ ಹಚ್ಚಕತ್ತಿದ್ರಿ. ಆ ಡಿಸೈನ್ ಅಂತೂ ಹೆಂಗಾಗ್ಯದ ಅಂತೇಳಿ ಕೇಸಿಂದ ಕಮೆಂಟ್ ಹೇಳ್ರಿ. ನಾನು ನಾನು ಬಟ್ಟೆ ಹೊಲಿಬೇಕಾದ್ರಂತೂ ಅಷ್ಟೇನು ಇದು ಹೊಲಿಬೇಕಾದ್ರಂತೂ ಅಷ್ಟೇನು ಜಾಸ್ತಿ ಏನು ಗ್ರ್ಯಾಂಡಾಗಿ ಇಟ್ಟಿಲ್ಲ ರೀ. ಏಕೆಂದರೆ ಇದಕ್ಕಿಂತ ಮಸ್ತ್ ಮಸ್ತ್ ಗ್ರ್ಯಾಂಡಾಗಿ ಇಡ್ತಾರೆ ಕೆಲವೊಬ್ಬರು, ಅಷ್ಟೊಂದು ಗ್ರ್ಯಾಂಡಾಗಿ ಇಟ್ಟು ಬಟ್ಟೆ ಹೊಲಿತಾರೆ. ಈಗೇನು ರೀ ಬಟ್ಟೆ ಹೊಲಿಯೋದೊಂದು ಕಲೆ ಇದ್ರೆ ಸಾಕು, ಯಾವುದೇ ಥರ ಗ್ರ್ಯಾಂಡಾಗಿಟ್ಟು ಬಟ್ಟೆನೂ ಹೊಲಿಬೋದು. ಯಾವುದು ಹೊಸ ಹೊಸ ಡಿಸೈನ್ ಇದ್ರೆ ಎಲ್ಲ ಡಿಸೈನ ಗ್ರ್ಯಾಂಡಾಗಿ ಹೊಲಿಲಿಕ್ಕೆ ಬರ್ತದೆ ರೀ. ಆದರೆ ನಾನು ನಾನೇ ಇಡಲ್ಲ ಯಾವುದೇ ಬ್ಲೌಸಿಗೂ ಜಾಸ್ತಿ. ನಾನು ಈ ಬಟ್ಟೆ ಹೊಲಿಯೋ ಹೊಲಿಯೋ ವಿಡಿಯೋ ಅಂತೂ ಜಾಸ್ತಿ ಯೂಟ್ಯೂಬ್ದಾಗ ಅಪ್ಲೋಡ್ನು ಮಾಡಿಲ್ಲ ನಾನು. ಈಗೊಂದು ಸಲ ಒಂದು ಎರಡು ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಆದ್ರೆ ಇದು ನಾನು ಡೈಲಿ ಅಂತೂ ಹೊಲಕ್ಕೆ ಹೋಗ್ತೀನಲ್ಲ ರೀ, ಹಾಗಾಗಿ ಏನೋ ಬಟ್ಟೆ ಹೊಲಿಬೇಕಾದ್ರೆ ನಾನು ಜಾಸ್ತಿ ಬಟ್ಟೆ ಹೊಲಿಬೇಕಾದ್ರೆ ಬ್ಯಾಸ್ಗೆಗೆ ಇಷ್ಟ ಹೊಲಿತೀನಿ, ಅಷ್ಟೂ ಜಾಸ್ತಿ ನಾನು ಬಟ್ಟೆನೂ ಹೊಲಿಯಂಗಿಲ್ಲ. ಯಾಕೆಂದ್ರೆ ಯಾವತ್ತೂ ಇಡೀ ದಿನ ಕೆಲಸನೇ ಇರ್ತದೆ ರೀ ಹೊಲ್ದಾಗ.
ಒಂದಿನ ಟೈಮ್ ಸಿಕ್ಕ ಮನ್ಯಾಗ ಇರ್ಬೇಕಂದ್ರಂತೂ ಮನೆ ಕೆಲಸನೇ ಭಾಳಷ್ಟು ಇರ್ತದೆ. ಅದು ಇದು ಏನರ ಮಾಡೋದು ಇದು ಮಾಡೋದು ಇದ್ದಿರ್ತದೆ. ಹಂಗಾಗಿ ಕೇಸಿಂದ ಈ ಥರ ಯಾವಾಗಾರೆ ಮನ್ಯಾಗಿದ್ದಾಗ ನಾನು ಹೊಲಿಯಂಗಿಲ್ಲ ರೀ ಬಟ್ಟೆ ಅದು. ಹಿಂಗೆ ಬ್ಯಾಸ್ಗ್ಯಾಗ ಒಂದು ಸ್ವಲ್ಪ ಹೊಲ್ದ್ರೆ ಹೊಲಿತೀನಿ. ಆದರೆ ನನ್ನ ಬಟ್ಟೆ ಮತ್ತು ಹಿಂಗೆ ಯಾರೇ ಸಣ್ಣವ್ರ ಬಟ್ಟೆ ಇದು ಅಂದ್ರಂತೂ ಇಷ್ಟ ಹೊಲಿತೀನಿ. ಪಿಕ್ಸ್ ಬಟ್ಟೆ ಹೊಲಿಯೋದಂತೂ ಒಂದಿಷ್ಟು ಬ್ಯಾಸ್ಗ್ಯಾಗ ಟೈಮ್ ಸಿಕ್ಕರೆ ಹೊಲಿತೀನಿ, ಟೈಮ್ ಸಿಗಲಿ ಅಂದರೆ ಇಲ್ಲರಿ. ಇವಾಗ ನಾನು ಆ ಥರ ಅಂತೂ ಡಿಸೈನ್ ಮಾಡಿಬಿಟ್ಟಿದ್ರಿ. ಈ ಥರ ಈ ಕಡೆ ಒಂದು ಎಲೆ ಮೂರು ಎಲೆ, ಈ ಕಡೆ ಒಂದು ಮೂರು ಎಲೆ ಇಟ್ಟು ಅದೊಂದು ಮಚ್ಚ ಕಡೆ ಒಂದು ಸೈಡ್ ಒಂದು ಬಾರ್ಡ್ರ್ ಇಟ್ಟು ಡಿಸೈನ್ ಮಾಡಿದ. ಇವಾಗ ನಡ್ಬರ್ಕ ಯಾಕೋ ಬೆನ್ಪಟ್ಟಿ ಯಾಕೋ ಸರಿಯಾಗಿ ಅನ್ಸಲಾಗೈತೆ ರೀ. ಹಂಗಾಗಿ ಕೇಸಿಂದ ಅದಕ್ಕೊಂದು ಚುಕ್ಕಿ ಕೊಳತ್ತಿದ ಸಣ್ಣದಾಗಿ ಅದೇ ಬಾರ್ಡ್ರ್ಲಿಂತೆ. ಈ ಡ್ರ ಅಂದರೆ ಈ ಬ್ಲೌಸಿಗಂತೂ ಯಾವುದೇ ಥರದ ನಾನು ಲೇಸ್ ಅಂತೂ ಒಟ್ಟು ವಾಪರಸಿಲ್ಲ ರೀ. ಈ ಥರ ಡಿಸೈನ್ ಇದ್ದು ಸೀರೆ ಆಗಲಿ ಮತ್ತು ಬಾರ್ಡ್ರ್ ಇದ್ದು ಸೀರೆ ಆಗಲಿ ಇದು ಅಂದ್ರಂತೂ ಈ ಲೇಸ್ ಹಚ್ಚೋದೇನೋ ಅಷ್ಟೇನು ಸರಿಯಾಗಿ ಅನ್ಸಂಗಿಲ್ಲ. ಯಾಕಂದ್ರೆ ಲೇಸ್ ಹಚ್ಚಿದ ಬ್ಲೌಸೇ ಬೇರೆ, ಮತ್ತು ಅದೇ ಬಾರ್ಡ್ರದಾಗೆ ನಾವು ಯಾವ ಥರ ಡಿಸೈನ್ ತೊಗೋತೀವೋ ಅದೇ ಥರ ಡಿಸೈನ್ ತೊಗೊಂಡ್ರಂತೂ ಮಸ್ತ್ನೇ ಕಾಣಿಸಿರ್ತದೆ ರೀ. ಇವತ್ತಿಂದ ಈ ಥರ ಡಿಸೈನ್ ಇಟ್ಟ ಇದು ಬ್ಲೌಸ ಹಿಂದಿಂದ ಬೆನ್ಪಟ್ಟಿ ರೆಡಿ ಮಾಡಿದ್ದು ನಾನು. ಸೀರೆದಾಗಿಂದ ಬ್ರೋ ಬಾರ್ಡ್ರ್ ತೊಗೊಂಡು ಡಿಸೈನ್ ಮಾಡಿದ್ರಂತೂ ಮಸ್ತ್ ಕಾಣಿಸ್ತದೆ ರೀ. ಆದರೆ ಈ ಥರ ದೊಡ್ಡ ದೊಡ್ಡ ಲೇಸ್ ಮತ್ತು ಮಸ್ತ್ ಮಸ್ತ್ ಲೇಸ್ ಇದ್ರೆ ಸರಿಯಾಗಿರ್ತದೆ. ಅದೇ ಸಿಂಪಲಾಗಿ ಲೇಸ್ ಹಚ್ಚಿ ಕೇಸಿಂದ ಆ ಬ್ಲೌಸ್ ಹೊಲ್ದ್ರಂತೂ ಅಷ್ಟೊಂದೇನು ಸರಿಯಾಗಿ <laughs> ಕಾಣಿಸಂಗಿಲ್ಲ ಅದು. ಹಂಗಾಗಿ ಕೇಸಿಂದ ನಾನು ಜಾಸ್ತಿ ಹೊಲಿಬೇಕಾದ್ರೆ ಈ ಥರ ಬಾರ್ಡ್ರ್ ಸೀರೆ ಇದ್ದು ಅಂತಂತೂ ಬರೀ ಅದೇ ಬಾರ್ಡ್ರ್ಲಿಂತ ಯಾವುದೇ ಇದೇ ಅಂತೂ ಇದು ಇದೇ ಡಿಸೈನ್ ಅಂತೇಳಿ ಅಲ್ರಿ, ಇದಕ್ಕೂ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಡಿಸೈನ್ ಇಡ್ಬೋದು. ಬಾರ್ಡ್ರ್ ಜಂಪರ್ಲಿಂತ ಡಿಸೈನ್ ಯಾವ ಥರ ಇಟ್ರೂ ಮಸ್ತ್ನೇ ಕಾಣಿಸ್ತದೆ ಜಂಪರ. ಇವಾಗ ನಾನು ಹಿಂದಿಂದ ಬ್ಲೌಸ ಡಿಸೈನ್ ಮಾಡಿ ಎಲ್ಲ ರೆಡಿ ಮಾಡಿ ಒಂದು ಸೈಡಿಗೆ ಎತ್ತಿಟ್ಟಿದ್ರಿ. ಎತ್ತಿಟ್ಟು ಇವಾಗ ಇದು ತೋಳು ರೆಡಿ ಮಾಡ್ಕೊಳತ್ತೀರಿ ನಾನು. ಇಷ್ಟು ತೋಳಂತೂ ಒಂದು ಸ್ವಲ್ಪ ಭಾಳಷ್ಟು ಉದ್ದಿಟ್ಟಿದ್ರೆ ನಾನು ಮುಂಗೈ ತನಕ ಇಟ್ಬಿಟ್ಟಿದ್ದೆ. ಏಕೆಂದ್ರೆ ಇಟ್ರೆ ಪೂರ್ತಿಯಾಗಿ ಕಿರ್ದು ತೋಳು ಇಡಬೇಕು, ಇಡ್ಲಿಲ್ಲ ಅಂದ್ರೆ ಫುಲ್ ಮುಂಗೈ ತನಕ ಇಡಬೇಕು. ಎಲ್ಲರೂ ನೋಡ್ರಿ ಇಲ್ಲೆಲ್ಲ ಒಂದು ಎಲ್ಲೂ ಭೀ ಬಂದಿದ್ದ ಸಣ್ಣವರು ಅವ್ರು ಎಲ್ಲರೂ ಮತ್ತು ಕುಂತಿದ್ರು. ಅವರು ನಮ್ಮ ಸಣ್ಣ ಮಾವರವರು ಜಾತ್ರೆಗೆ ಬಂದಿದ್ದರು. ಅವರೊಬ್ಬರೇ ಬಂದಿರೋದು ರೀ, ನಮ್ಮ ಅತ್ತೆಯವ್ರ ಮನೆ ಬಂದಿದ್ದಿಲ್ಲ, ಅವ್ರಿಗೆ ಕೆಲಸ ಇದ್ದು ಅಂತ ಅವರೊಬ್ಬರೇ ಬಂದಿದ್ದರು. ವಿಡಿಯೋ ಅಂತೂ ಭಾಳಷ್ಟು ಲೇಟ್ ಮಾಡಿ ಹಾಕಾಕತ್ತೀನಿ ರೀ. ಇದು ಜಾತ್ರೆಯಾಗೆ ಐದಾರು ದಿನ ಆಯಿತು ವಿಡಿಯೋ ಈಗ ಅಪ್ಲೋಡ್ ಮಾಡಾಕತ್ತೀನಿ. ಯಾಕೆಂದರೆ ನಾನು ಮೂರು ಗಂಟೆಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ರೀ. ಮುಂಜಾನೆತ್ತ ಒಂಬತ್ತು ಗಂಟೆ ಒಂದು ಮತ್ತು ಮೂರು ಗಂಟೆ ವಿಡಿಯೋ ಅಂತೂ ಫಿಕ್ಸ್ ಏನಿಲ್ಲ, ಹಿಂಗೆ ಏನಾದ್ರು ನಾವು ಎಡಿಟ್ ಮಾಡಿ ಮತ್ತು ಅಪ್ಲೋಡ್ ಮಾಡಿ ಇಟ್ಟಿದ್ನಂದ್ರೆ ಹಾಕ್ತೀನಿ. ಯಾಕೆಂದರೆ ನಾನು ಎರಡೆರಡು ಚಾನಲ್ ಇಲ್ಲ ಅಲ್ರಿ, ಒಂದೇ ಚಾನಲ್ Raithana mane ಎರಡು ಒಂದೇ ಚಾನಲ್ ಅದ. ಹಾಗಾಗಿ ಕೇಸಿಂದ ವಿಡಿಯೋ ಒಂದು ಸ್ವಲ್ಪ ಹಿಂದೆ ಮುಂದೆ ಬರ್ಲಾಗಿತ್ತು. ಅದ್ರಾಗ ಮುಂಜ್ ಎರಡೆರಡು ಚ ವಿಡಿಯೋ ಹಾಕಬೇಕಾದ್ರಂತೂ ನಾನು ಎರಡು ಚಾನಲ್ ಇಲ್ಲ ಅಲ್ಲಿ ಇಲ್ಲ ಒಂದು ಚಾನಲ್ ಅದ. ಎರಡೆರಡು ಚಾನಲ್ ಮಾಡಿದ್ರಂತೂ ನಿಭಾಯಿಸ್ಕೊಂಡು ಹೋಗೋದು ಭಾಳ ಕಷ್ಟ ರೀ. ಒಂದೇ ಚಾನಲ ವಿಡಿಯೋ ಅಪ್ಲೋಡ್ ಮಾಡಿ ಒಂದೇ ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾದ್ರೆ ಭಾಳಷ್ಟು ಟೈಮ್ ಇರ್ತದೆ. ಡೈಲಿ ಮನ್ಯಾಗ ಇರೋರಿಗೆ ಅಂತೂ ನಡಿಬೋದು, ಆದ್ರೆ ತಪ್ಪದೆ ಅಂತೂ ಹೊಲಕ್ಕೆ ಹೋಗ್ಬೇಕಲ್ರಿ ನಾವು. ಹಾಗಾಗಿ ಕೇಸಿಂದ ಇನ್ನೊಂದು ಚಾನಲ್ ಮಾಡಿದ್ದಿಲ್ಲ ನಾನು. ಒಂದು ಸಲ ಕಮೆಂಟ್ ಕೂಡ ಬಂದಿತ್ತು ರೀ, ನಾನ್ ವೆಜ್ ರೆಸಿಪಿದು ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಅಂತೇಳಿ ಕೇಸಿಂದ. ಆ ಥರ ನಾನ್ ವೆಜ್ ರೆಸಿಪಿ ನಾವು ಡೈಲಿ ಮಾಡಂಗಿಲ್ಲ ರೀ. ಯಾಕೆಂದ್ರೆ ಡೈಲಿ ಈ ಥರ ನಾನ್ ವೆಜ್ ಯಾವುದೇ ಥರದ ನಾನ್ ವೆಜ್ ರೆಸಿಪಿ ಮಾಡೋದಿದ್ರೆ ಒಂದು ನಮ್ಮ ಅಕ್ಕ ಒಂದು ಮಾಡ್ಯಾಳ್ರಿ, ಅದನ್ನೇ ನೋಡಿ ಹೇಳ್ಯಾರ ನಿಮ್ಮ ಅಕ್ಕೋರು ಒಂದು ಸಪ್ರೇಟ್ ಚಾನಲ್ ಹೆಂಗೆ ಇಟ್ಟಾರ ಹಂಗೆ ಇಡ್ರಿ ಅಂತೇಳಿ ಕೇಸಿಂದ. ನಾನ್ ವೆಜ್ ರೆಸಿಪಿ ಅವ್ರು ಜಾಸ್ತಿ ಮಾಡ್ತಾರೆ, ನಾವು ನಾನ್ ವೆಜ್ ರೆಸಿಪಿ ಜಾಸ್ತಿ ನಮ್ಮ ಮನೆಗೆ ಯಾರೂ ಉಣಂಗಿಲ್ಲ. ಹಂಗಾಗಿ ಕೇಸಿಂದ ನಾನು ಸಪ್ರೇಟಾಗಿ ವಿಡಿಯೋ ನಾನ್ ವೆಜ್ ರೆಸಿಪಿ ಮಾಡಿದ್ರು ಈ ವಿಡಿಯೋದಾಗ ಜಾಸ್ತಿ ನಾನು ಅಪ್ಲೋಡ್ ಮಾಡಂಗಿಲ್ಲ ರೀ. ಅದಕ್ಕಾಗಿ ನಾನು ನಾನ್ ವೆಜ್ ರೆಸಿಪಿದ ಯಾವುದೂ ಈ ವಿಡಿಯೋದಾಗ ಜಾಸ್ತಿ ಹಿಂಗೆ ಸ್ವಲ್ಪ ಸ್ವಲ್ಪ ಏನೋ ಅಪ್ಲೋಡ್ ಮಾಡಿರ್ತೀನಿ. ಅದಕ್ಕಾಗಿ ನಾನು ಮತ್ತೊಂದು ಚಾನಲ್ ಮತ್ತೊಂದು ಚಾನಲ್ ಅಂತೂ ಮಾಡಿದ್ದಿಲ್ಲ ರೀ. ಅದಕ್ಕೆ ಇದು ಒಂದೇ ಚಾನಲ್ದಾಗ ಎರಡೆರಡು ವಿಡಿಯೋ ಅಪ್ಲೋಡ್ ಮಾಡತ್ತಿದ್ದ. ಮಧ್ಯಾಹ್ನ ಮೂರು ಗಂಟೆ ಒಂದು ವಿಡಿಯೋ ಅಪ್ಲೋಡ್ ಆಗಿರ್ತದೆ ರೀ, ಮುಂಜಾನೆ ಒಂಬತ್ತು ಗಂಟೆ ಒಂದು. ಇವಾಗ ನೋಡಿರಿ ಬ್ಲೌಸ್ ಅಂತೂ ರೆಡಿ ಆಗ್ಯದ. ಬರೋಬ್ಬರಿ ಆಗ್ತದೆ ಹೆಂಗೆ ಆಗ್ತದೆ. ನಾ ಮಾಪೊಂದು ಇದ್ದಿದ್ದಿಲ್ಲ ರೀ ಆಕಿಂದು, ಬರೀ ಮೈ ಮಾಪ್ ತೊಗೊಂಡು ಕೇಸಿಂದ ಅಂದಾಜು ಮೇಲೆ ಹೊಲ್ದಿದ್ದು ನಾನು ಬ್ಲೌಸ. ಅದ್ರ ಇನ್ನೊಂದು ಸ್ವಲ್ಪ ಫಿಟ್ಟಿಂಗ್ ಮಾಡೋದಿತ್ತು. ಇವೆಲ್ಲ ಕಾಸುಗುಂಡಿ ಮನೆ ಅಂತ ಏನೋ ಮಾಡಿದ್ದಿಲ್ಲ, ಹಂಗಾಗಿ ಕೇಸಿಂದ ಅದಿಷ್ಟು ಮಾಡ್ಕೇಸಿಂದ ನೋಡಮ್ ಉಟ್ಕೊಂಡು ಉಡ್ಸಿ ನೋಡಬೇಕು ಹೆಂಗೆ ಆಗ್ತದೇನೋ. ಮಾಪ್ ಓ ಮೈ ಅಂದ್ರೆ ಬ್ಲೌಸಿಂದ ಮಾಪ್ ಇದ್ರಂತೂ ಬ್ಲೌಸ್ ಅಂತೂ ಮಸ್ತ್ನಾಗಿ ಮೈ ತಕ ಕುಂದಿರ್ತದೆ ರೀ. ಆಕಿಂದು ಸಣ್ಣ ಕೇಳಲ್ರಿ ಯಾವುದು ಬ್ಲೌಸ್ ಅಂತೂ ಹೊಲ್ಸ್ಕೊಂಡಿದ್ದಿಲ್ಲ ಅಂತ. ಅದಕ್ಕಾಗಿ ನನಗೊಂದು ಮೈ ಮಾಪ್ ತೊಗೊಂಡೆ ಬ್ಲೌಸ್ ಹೊಲಿ ಅಂದಿದ್ರು. ಇವತ್ತಿನ ಬ್ಲೌಸ್ ನೋಡ್ರಿ ಅದು ಈ ಥರ ಆಗ್ಯದ. ಬ್ಲೌಸ್ ಅಂತೂ ಪೂರ್ತಿಯಾಗಿ ಹೊಲೆದಂತೂ ಆಗ್ಯದ ರೀ. ಈಗ ತೋಳಂತೂ ಭಾಳ ಮಸ್ತ್ನಾಗ ಕುಂತಿದ್ರಿ. ಈ ಥರ ಫುಲ್ ಬಾರ್ಡ್ರ್ ಇದ್ರಂತೂ ತೋಳ ಫುಲ್ ತೋಳು ಇಟ್ರೆ ಮಸ್ತ್ ಕಾಣಿಸ್ತದ. ಹಾಫ್ ತೋಳು ಇಟ್ರಂತೂ ಒಟ್ಟು ಸರಿಯಾಗಿ ಕಾಣಿಸಂಗಿಲ್ಲ. ಆಕೆ ಸಣ್ಣಕ್ಕಿದ್ರೂ ನಾನು ಫುಲ್ ತೋಳೆ ಇಟ್ಬಿಟ್ಟಿದ್ರು. ಆಕೆ ಎಲ್ಲ ಹೇಳಿದ್ರು ನನಗೆ ಹಾಫ್ ತೋಳೆ ಇಡು ಅಂತೇಳಿ ಕೇಸಿಂದ. ಆದ್ರೆ ಇವಾಗ ಈ ಬ್ಲೌಸ್ ಹೊಲಿಯೋದಂತೂ ರೆಡಿ ಆಗ್ಯದ್ರಿ. ಇದು ಲಂಗ ದಾವಣಿ ಫಿಟ್ ಮಾಡತ್ತಿರಿ ಇದು. ಅದರ ಫುಲ್ ಎಲ್ಲ ಮಾ ಹೊಲ್ದಿದ್ದೇ ಇತ್ತು, ಅದರ ಫಿಟ್ಟಿಂಗ್ ಮಾಡಿದಿಲ್ಲ ಅವರು. ಹಿಂದ್ಗಡೆ ನಾವು ಅಂದಾಜು ನೋಡ್ಕೊಂಡು ಫಿಟ್ಟಿಂಗ್ ಮಾಡ್ಬೇಕಂತ. ಅದಕ್ಕಾಗಿ ಬ್ಲೌಸ್ ಹೊಲ್ದ್ಮೇಲೆ ಇದಿಷ್ಟು ಲಂಗ ಫಿಟ್ ಮಾಡತ್ತಿದ್ದ. ಹುಡುಗರೆಲ್ಲ ಆಟ ಆಡಕತ್ತೀರಿ ಊಟ ಮಾಡ್ಕೋತ.